ಸಂತಣ್ಣ, ಒಂಚೂರು ಹಿಂದಕ್ಕೆ ಮುಂದಕ್ಕೆ ಕರಿ ಇನ್ನೊಂಚೂರು.
ಸರ್, ವೀರಶೈವ ಲಿಂಗಾಯತ ಸಮಾವೇಶದ ಏಕತಾ ಸಮಾವೇಶ ಸಂಬಂಧಪಟ್ಟಂಗೆ ತಾವೇ ಮುಂದಾಳತ್ವ ವಹಿಸಿಕೊಂಡಿದ್ದಾರೆ.
ಸಂತಣ್ಣ, ಇನ್ನೊಂಚೂರು ಹಿಂದಕ್ಕೆ ಬರ. ಹಾ.
ಮಂಜು ಮಂಜು ಪ್ರೇಮ್.
ಸಂತಣ್ಣ, ಪ್ರೇಮ್ನೇ ಇದೆಯಾ? ಇನ್ನೊಂದ್ ಸ್ವಲ್ಪ ಮುಂದಕ್ಕೆ, ಇನ್ನೊಂಚೂರು ಹಿಂದಕ್ಕೆ, ಇನ್ನೊಂಚೂರು ಅವ್ರನ್ನ ಮುಂದೆ.
ನಾವು ವೀರಶೈವ ಮಹಾಸಭಾಕ್ಕೆ
ಇರ್ಲಿ ಇರ್ಲಿ ಬಿಡು.
ಒಟ್ಟಾರೆ ಸಮಾಜದಲ್ಲಿ ಒಡೆಯುವ ರಣತಂತ್ರ ಸರ್ಕಾರ ಏನು ಮಾಡ್ತಾ ಇದೆ, ಅದರ ವಿರುದ್ಧ ಸಮಾಜ
ಸಂತಣ್ಣ, ಇನ್ನೊಂಚೂರು ಹಿಂದಕ್ಕೆ, ಇನ್ನೊಂದು ಹೆಜ್ಜೆ.
ಈ ಕ್ರಿಶ್ಚಿಯನ್ ಅಂತೇಳಿ ಎಲ್ಲ ಜಾತಿಯ ಕ್ರಿಶ್ಚಿಯನ್ ಅಂತ ಹೇಳಿ ಎಲ್ಲ
ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಕರಿಬೇಕಿತ್ತು. ನೋಡಿ.
SC, ST, OBC ಯಾರನ್ನೂ ಬಿಟ್ಟಿಲ್ಲ.
ಸರ್, ಜಾತಿ
ಕನ್ವರ್ಷನ್ಗೆ ಎಲ್ಲಿಯೂ ಕೂಡ ಬೇರೆ ಸಪರೇಟ್ ಕೋಡ್ ಇಲ್ಲೇ ಇಲ್ಲ.
ಸಂತಣ್ಣ.
ಯಾವುದೇ ಸಮಸ್ಯೆ ಎಲ್ಲಿ ಹುಟ್ಟಾಕಿದ್ರು, ಯಾರು ಹುಟ್ಟಾಕಿದ್ರು ಗೊತ್ತಿಲ್ಲ.
ಇನ್ನೊಂಚೂರು ಮುಂದಕ್ಕೆ
ಕಾಂತರಾಜ್ ಕಮಿಟಿ ಇದೆ. ಕಾಂತರಾಜ್ ಕಮಿಟಿ ಏನು ಭಾಳ ದೊಡ್ಡ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇವರು ಮಾಡಿ, ಸಿದ್ದರಾಮಯ್ಯನೇ ಕಾಂತರಾಜ್ ಕಮಿಟಿ ಮಾಡಿದ್ರು, ಇವರು ಅದೇ ಮಾಡಿದ್ರು. ಅದೇನು ದೊಡ್ಡ ಸ್ಯಾಂಟಿಟಿ ಇಲ್ಲ. ಎರಡನೇದಾಗಿ, ಬೇರೆ ಜಾತಿಯಲ್ಲಿ ಉಪಜಾತಿಗಳನ್ನ ಇಲ್ಲದ ಉಪಜಾತಿಗಳನ್ನು ಸೃಷ್ಟಿ ಮಾಡಿ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ.
ಸಂತಣ್ಣ, ಇನ್ನೊಂಚೂರು ಹಿಂದಕ್ಕೆ.
ಏನು ಹಿಂಗಂದ್ರೆ ಅರ್ಥ ಇದೆ ಇದು.
ನೀನು ಬಾ.
ಇಂಥವು ನೂರಾರು ಉದಾಹರಣೆಗಳಾಗಿದ್ದಾವೆ. ಎಲ್ಲ ಸಮಾಜದಲ್ಲಿ ಗೊಂದಲ ಇಟ್ಟಿದ್ದಾರೆ. ಸಮಾಜವನ್ನು ಒಡೆಯೋದಲ್ಲ, ಸಮಾಜಗಳನ್ನು ಚೂರು ಚೂರು ಮಾಡ್ತಾರೆ. ಆದ್ರಿಂದ ಇದೊಂದು ಕೇವಲ ತಮ್ಮ ಹೈಕಮಾಂಡನ್ನು ಓಲೈಸುವಂಥ ಒಂದು ರಾಜಕೀಯ ನಿರ್ಧಾರವನ್ನು ಸಿದ್ದರಾಮಯ್ಯ ಮಾಡಿದ್ದಾರೆ. ಇದೆಲ್ಲ ಮಾಡಿದ್ ನೋಡಿದ್ರೆ ವಿನಾಶಕಾಲ ವಿಪರೀತ ಬುದ್ಧಿ.
ಸರ್, ಈಗ ಬೆಂಗಳೂರು ತಗ್ಗು ಗುಂಡಿಗಳ ಬಗ್ಗೆ ಉದ್ಯಮಿಗಳು ಟ್ವೀಟ್ ಮಾಡಿದ್ದಾರೆ.
ತಗ್ಗು ಗುಂಡಿಗಳ ಬಗ್ಗೆ ಬಹಳ ದೊಡ್ಡ ಸಮಸ್ಯೆ.
ಸಂತಣ್ಣ.
ಕಳೆದ ವರ್ಷ ಮತ್ತು ಅದ್ರ ಹಿಂದಿನ ವರ್ಷ ದೊಡ್ಡ ಪ್ರಮಾಣದ ಮಳೆ ಆಗಿದೆ. ಇಡೀ ಇಡೀ ಬೆಂಗಳೂರಿನ ರಸ್ತೆಗಳು ತೆಗ್ಗಿನಲ್ಲಿದ್ದವು. ರಸ್ತೆಗಳಲ್ಲಿ ಗುಂಡಿ ಇಲ್ಲ, ಗುಂಡಿಯಲ್ಲಿ ರಸ್ತೆಗಳಾಗಿಬಿಟ್ಟಿದೆ. ಎಲ್ಲ ಕಡೆ ಪ್ರಮುಖ ರಸ್ತೆಗಳ ಸಮೇತ ಇವರು ಬೆಂಗಳೂರಿನ ಮಂತ್ರಿಗಳು 5,000 ವಾಟರ್ ಮುಚ್ಚಿದ್ದೇವೆ ಅಂತಾರೆ. ಈಗ ಇನ್ನೂ 5,000ಕ್ಕಿಂತ ಹೆಚ್ಚಿನ ಇದ್ದಾವೆ. ಮೊನ್ನೆ 3 ಜನ ಸಣ್ಣ ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡ್ಕೊಂಡಿದ್ರು. ನಮಗೆ ಸ್ಕೂಲ್ ಹೋಗೋದಕ್ಕೆ 3 ತಾಸು ಬೇಕಾಗ್ತದೆ, ಮೈಕೈ ಎಲ್ಲ ನೋವಾಗ್ತಾ ಇದೆ ಅಂತ.
ಸಂತಣ್ಣ.
ಇದು ಉದ್ಯಮಗಳು ಅಷ್ಟೇ ಅಲ್ಲ, ಇಡೀ ಬೆಂಗಳೂರು ನಾಗರಿಕರೇ ಸುಸ್ತಾಗ್ಬಿಟ್ಟಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥದ್ದನ್ನು ಬಿಟ್ಟು ಪರ್ಸನಲ್ ಬೆಂಗಳೂರು ಆಗಿದೆ. ಕೂಡಲೇ ಇದಕ್ಕೆ ಮುಖ್ಯಮಂತ್ರಿಗಳು ದುಡ್ಡನ್ನು ಬಿಡುಗಡೆ ಮಾಡಬೇಕು. ಬರೀ ಬಾಯಿಂದ ಯಾವುದೋ ಅಭಿವೃದ್ಧಿ ಕೆಲಸ ಆಗೋದಿಲ್ಲ, ಸ್ಟೇಟ್ಮೆಂಟ್ನಿಂದ ಆಗೋದಿಲ್ಲ. ಕೂಡಲೇ ಅತಿ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ಬೆಂಗಳೂರಿಗೆ ಕೂಡಲೇ ಹಣವನ್ನು ಬಿಡುಗಡೆ.
ಮಾಡಿ ಆ ರಸ್ತೆಗಳನ್ನು ಸರಿಪಡಿಸುವಂಥ ವ್ಯವಸ್ಥೆ ಮಾಡ್ತಾರೆ.
ಓಕೆ.
ಇಲ್ಲದಿದ್ದರೆ ಉದ್ಯಮಿಗಳು ಬಿಟ್ಟು ಹೋಗ್ತಾರೆ, ವಿದ್ಯಾರ್ಥಿಗಳು ಬಿಟ್ಟು ಹೋಗ್ತಾರೆ, ಎಲ್ಲರೂ ಬಿಟ್ಟು ಹೋಗ್ತಾರೆ.
ಸರ್, ಈಗ ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ. ಜಾತಿ ಗಣತಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ. ಜಾತಿ ಸಮೀಕ್ಷೆ ಮಾಡಬಹುದು. ಆದ್ರೆ ಇದೇ ಒಂದು ರೀತಿ ದೊಡ್ಡ ಗೊಂದಲ ಆಗಿದೆ.
ಜಾತಿ ಸಮೀಕ್ಷೆ ರಾಜ್ಯ ಸರ್ಕಾರ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಗಳನ್ನು ಮಾಡ್ತಾರೆ.
ಅಣ್ಣ ಲ್ಯಾಸ್ ಬಿಡ.
ಸಮೀಕ್ಷೆ ಅಂದ್ರೆ ಏನು? Sample survey. ಈ ಚುನಾವಣೆ
ಸರ್, ಕ್ಯಾಮ್ರಾ ರೀ.
ಸ್ಯಾಂಪಲ್ ಸರ್ವೆ, ಸ್ಯಾಂಪಲ್ ಸರ್ವೆ ಮಾಡಿ ಮನೆ ಮನೆಗೆ ಹೋಗಿ ಮಾಡುವಂಥದ್ದು ಗಣತಿ. ಸೆನ್ಸಸ್ ಆ್ಯಕ್ಟ್ ಇದೆ, ಸೆಂಟ್ರಲ್ ಆ್ಯಕ್ಟ್ ಇದೆ. ಅದು ಕೇವಲ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಸೆನ್ಸಸ್ ಮಾಡುವಂಥ ಅಧಿಕಾರ ಇದೆ. ಅದನ್ನು ಬಿಟ್ಟು ಇವರು ಕಾನೂನು ವಿರುದ್ಧ ಈ ಕೆಲಸವನ್ನು ಮಾಡ್ತಾರೆ.
ಇದೇ ದೊಡ್ಡ ಗೊಂದಲ ಆಗಿದೆ ಸರ್. ಕೆಲವರು ಮಂದಿ ಸಮೀಕ್ಷೆ ಮಾಡಬೇಕು ಅಂತಾರೆ, ಕೆಲವರು ಮಾಡಲೇಬಾರ್ದು ಅಂತ.
ಅಲ್ಲ, ಈಗಿರೋ ಗೊಂದಲ, ಇದೇ ರೀತಿ ಗೊಂದಲದಲ್ಲಿ ಸಮೀಕ್ಷೆ ಆಗೋದಿಲ್ಲ. ಗೊಂದಲವನ್ನು ನಿವಾರಣೆ ಮಾಡೋವರೆಗೂ ಮತ್ತು ಕಾನೂನುಬದ್ಧವಾಗಿ ಮಾಡೋವರೆಗೂ ಇದು ಮಾಡೋಕ್ಕಾಗಲ್ಲ. ಮತ್ತು ಕೇಂದ್ರ ಈಗಾಗಲೇ ಡಿಕ್ಲೇರ್ ಮಾಡಿದೆ, ಈ ಬಾರಿ ಜನಗಣತಿ ಜೊತೆಗೆ ಜಾತಿ ಗಣತಿ ಕೂಡ ಮಾಡ್ತೀವಿ ಅಂತ ಹೇಳ್ತಾರೆ.
ಸರ್, ವಿನಾಶ ಅಂತಂದ್ರೆ ಕಾಂಗ್ರೆಸ್ ವಿನಾಶನ ಅಥವಾ ಸಿದ್ದರಾಮಯ್ಯ ವಿನಾಶ?
ಅದರಲ್ಲಿ ಸಿದ್ದರಾಮಯ್ಯ ಅಂದ್ರೆ ಬೇರೆ.
ಸಿಎಂ.